ನಮಸ್ತೆ, Why k YouTube ಚಾನಲ್ಗೆ ಸ್ವಾಗತ. ನಾವು ಈಗಾಗಲೇ ನಮ್ಮ ಚಾನಲ್ಲಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದು ಮತ್ತು ಕೆ ಜಿ I ಡಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ಈಗ ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೇವೆ. ಅದರಲ್ಲಿ ನಾವು ಈ ವಿಮಾ ಪ್ರಸ್ತಾವನೆಗೆ ಸಂಬಂಧಪಟ್ಟಂತೆ ಅರ್ಜಿ, ಅಂದರೆ ಹೊಸದಾಗಿ ಯಾರೆಲ್ಲ ಕೆ ಜಿ I D ಮಾಡಿಸ್ಬೇಕೋ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯಲ್ಲಿ, ಆ ಕೆ ಜಿ I D ಮಾಡಿಸ್ಬೇಕಾದಾಗ ಒಂದು ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗುತ್ತೆ. ಈ ಅರ್ಜಿ ಎಲ್ಲಿ ಸಿಗುತ್ತೆ? ಸಾಲಕ್ಕಾಗಿರ್ಬೋದು, ವಿಮಾ ಪ್ರಸ್ತಾವನೆಗಾಗಿರ್ಬೋದು, ವೈದ್ಯಕೀಯ ಆ, ವಿ ಒಂದು ಡಾಕ್ಟ್ರ್ ಹತ್ರ ನೀವು ಒಂದು ರಿಪೋರ್ಟು ಕೊಡ್ಸೋದಕ್ಕೆ ಸಂಬಂಧಪಟ್ಟಂಗಿರ್ಬೋದು. ಇದು ಎಲ್ಲ ಅರ್ಜಿಗಳು ಎಲ್ಲಿ ಸಿಗ್ತವೆ ಅಂದರೆ ವಿಮಾ ಇಲಾಖೆಯಲ್ಲಿ ಸಿಗ್ತವೆ. ಪ್ರತಿಯೊಂದು ಜಿಲ್ಲೆನಲ್ಲೂ ವಿಮಾ ಇಲಾಖೆ ಇರುತ್ತೆ. ಜಿಲ್ಲಾಧಿಕಾರಿ ಕಚೇರಿ ಅಥವಾ ಡಿ ಸಿ ಕಚೇರಿ ಏನು ಕರಿತೀವಿ, ಆ ಡಿ ಸಿ ಕಚೇರಿನಲ್ಲಿ ಒಂದು ಆ, ಭಾಗವಾಗಿ ವಿಮಾ ಇಲಾಖೆ ಇರುತ್ತೆ. ಅದಕ್ಕೊಬ್ಬ ಬಿ ಬಿ ಗ್ರೂಪ್ ಅಧಿಕಾರಿಯನ್ನು ಅದರ ಹೆಡ್ಡಾಗಿ ನೇಮಕ ಮಾಡಿರ್ತಾರೆ. ಅಲ್ಲಿ ನಿಮ್ಗೆ ಹೋದರೆ ಈ ಕೆ ಜಿ I D ಫಾರಮ್ಗಳೆಲ್ಲ ನಿಮಗೆ ಲಭ್ಯ ಆಗ್ತದೆ. ಈ ವಿಮಾ ಪ್ರಸ್ತಾವನೆಯಲ್ಲಿ ಏನೇನು ಇರ್ತೈತೆ ನಮ್ಮ ಮಾಹಿತಿನ ಹೇಳ್ತಾ ಇದ್ದೀನಿ ನೋಡಿ. ಯಾರು ಮನವಿದಾರರು ಇರ್ತೀರಾ ಅವರು ನಿಮ್ಮ ಹೆಸರು, ನಿಮ್ಮ ಪೂರ್ತಿ ವಿಳಾಸ ಹಾಕಿರಬೇಕು, ಅದು ಮೋಸ್ಟ್ ಇಂಪಾರ್ಟೆಂಟು. ಮತ್ತು ಪಿನ್ ಕೋಡು, ದೂರವಾಣಿ ಸಂಖ್ಯೆ, ಅಲ್ಲಿ ತಂದೆ ಹೆಸರು, ಮದುವೆ ಆಗಿರೋರ್ಗಾದರೆ ಗಂಡನ ಹೆಸರು, ಆಮೇಲೆ ಜನ್ಮಸ್ಥಳ, ಜನ್ಮ ದಿನಾಂಕ, ಈ ಥರದ್ದೆಲ್ಲ ಡೀಟೇಲ್ಸ್ ಇದ್ದಾವೆ. ಪ್ರಥಮವಾಗಿ ಸರ್ಕಾರಿ ಸೇವೆಗೆ ಸೇರಿದ ದಿನಾಂಕ ಮತ್ತು ಹುದ್ದೆ, ಈಗಿನ ಯಾವ ಹುದ್ದೆಯಲ್ಲಿದ್ದೀರಾ, ಕಾಯಂ ಅಥವಾ ತಾತ್ಕಾಲಿಕವೇ ಮೋಸ್ಟ್ ಇಂಪಾರ್ಟೆಂಟು. ಎಲ್ಲ ಪರ್ಮನೆಂಟ್ ಜಾಬ್ ಇರ್ತೀರ, ಕಾಯಂ ಅಂತ ಹಾಕ್ತೀರ. ಈಗಿನ ವೇತನ ಮತ್ತು ವೇತನ ಶ್ರೇಣಿ ಇದೆ, ಇದು ಪೇ ಸ್ಕೇಲ್ ಇದೆ, ಪ್ಲಸ್ ಈ ಬೇಸಿಕ್ ಎಷ್ಟಿದೆ ಅನ್ನೋದನ್ನ ಎರಡನ್ನೂ ಹಾಕಬೇಕು, ಪೇ ಸ್ಕೇಲ್ ಆ್ಯಂಡ್ ಬೇಸಿಕ್ಕು. ಮತ್ತು ಈಗ ಪಡೆಯಲು ಇಚ್ಛಿಸಿರುವ ಪಾಲಿಸಿ ಸಂದಾಯ ಮಾಡಿರೋ ಮಾಸಿಕ ವಿಮಾ ಕಂತಿನ ಪ್ರಾರಂಭಿಕ ಠೇವಣಿ. ನಾವು ಹೇಳಿದ್ವಿ ಕೆ ಟು ಒಂದು ಚಲನ್ ತಕ್ಕೊಂಡು ಅದರಲ್ಲಿ ನೀವು ಎಷ್ಟು ಮಾಡಿಸ್ತಿದ್ದೀರಾ, ಅವರು ಮಿನಿಮಮ್ ಇಷ್ಟು ಮಾಡಿಸ್ಲೇಬೇಕು ಅಂತ ಕಡ್ಡಾಯ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿ ನೀವು ಎಕ್ಸ್ಟ್ರಾ ಮಾಡಿಸೋದ್ರೆ, ಎಕ್ಸಾಂಪಲ್ ನೀವು ಐದು ಸಾವಿರ ಮಾಡಿಸ್ತೀರ ಅಂದರೆ ಐದು ಸಾವಿರ ನೀವೇನು ಮಾಡಿರ್ತೀರ, ಯಾವುದೋ ಒಂದು ಬ್ಯಾಂಕಲ್ಲಿ ನೀವೇನು ಮಾಡಿರ್ತೀರ, ಸ್ಥಳೀಯವಾಗಿರ್ತಕ್ಕಂಥ ಒಂದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಹೋಗಿ ಅಮೌಂಟ್ ಕಟ್ಕೊ ಬಂದಿರ್ತೀರ, ಚಲನ್ ಇರುತ್ತೆ ನಿಮಗೆ. ಅಲ್ಲಿ ಏನು ಅವರು ಕೊಟ್ಟಿದ್ದು ಅದು ಯಾವ ಡೇಟಲ್ಲಿ ಕಟ್ಟಿದ್ದೀರಾ, ಆ ಚಲನ್ ಸಂಖ್ಯೆ ಏನು, ಮತ್ತು ಯಾವ ಬ್ಯಾಂಕಲ್ಲಿ ಕಟ್ಟಿದ್ರ. ಈ ಕಾಮನ್ನಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಆವಾಗೆಲ್ಲ ಎಸ್ ಬಿ ಏನೋ ಎಸ್ ಬಿ ಎಮ್ಮು ಬೇರೆ ಬೇರೆ ಎಲ್ಲ ಇತ್ತು ಅವಾಗ. ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಮಾಡಿದ್ರಲ್ಲ, ಹಂಗಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲೇ ಸುಮಾರು ಕಟ್ತೀವಿ. ಈಗ ನಾವೆಲ್ಲ ಕಟ್ಟಿದ್ದೆಲ್ಲ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಅದ್ರದ್ದು ಏನಿದ್ರೆ ಅದ್ರಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸನ್ನು ಬರೀಬೇಕಾಗುತ್ತೆ ಮತ್ತು ಎಷ್ಟು ಅಮೌಂಟ್ ಇದೆ ಅಂತ ಬರೀಬೇಕಾಗುತ್ತೆ. ಇದು ಹೊಸ್ದಾಗಿ ಮಾಡಿಸೋ ಹೊಸ್ದಾಗಿ ಮಾಡಿಸ್ತಕ್ಕಂಥವ್ರು ಪಾಲಿಸಿ ಮಾಡಿಸ್ಬೇಕಾದ್ರೆ ಇದನ್ನು ಫಿಲ್ ಮಾಡಲೇಬೇಕು ಇಂಪಾರ್ಟೆಂಟಾಗಿ. ನೆಕ್ಸ್ಟ್ ಈಗಾಗಲೇ ಒಂದಿರೋ ಪಾಲಿಸಿಗಳ ವಿವರ. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಈಗ ಆಲ್ರೆಡಿ ಎರಡು ಮೂರು ಪಾಲಿಸಿ ಮಾಡಿಸ್ತಾರೆ, ತಿರ್ಗಾ ಪಾಲಿಸಿ ಮಾಡಿಸ್ತಾರೆ. ಅದು ಯಾ ಯಾವಾಗ ಮಾಡಿಸೋದು ಇವನ್ನೆಲ್ಲ ನಾವು ಅಂತಂದರೆ, ಈಗ ಏನು ಮಾಡ್ತೀರಾ, ಹೊಸ್ದಾಗಿ ಡ್ಯೂಟಿಗೆ ಜಾಯಿನ್ ಆದಾಗ ನೀವೊಂದು ಪಾಲಿಸಿ ಮಾಡಿಸ್ತೀರಾ, ಇನ್ನೊಂದು ಐದಾರು ವರ್ಷ ಆದಮೇಲೆ ಅಲ್ಲಿ ಮಿನಿಮಮ್ ಒಂದು ಏನಾಗುತ್ತೆ, ಹೊಸ ಪೇ ಕಮಿಷನ್ ಬಂದಾಗ ನಿಮ್ಮ ಬೇಸಿಕ್ಕಿಗೆ ಮಿನಿಮಮ್ ಇಷ್ಟು ಮಾಡಿಸ್ಲೇಬೇಕು ಅಂತ ಕೆ ಜಿ ಎನವರು ಒಂದು ರೂಲ್ಸ್ ಮಾಡಿಬಿಡ್ತಾರೆ. ಆವಾಗ ಏನು ಮಾಡ್ತೀರಾ ಅಂದರೆ, ಓ ನಾವು ಇಷ್ಟನ್ನು ನಾವು ಈಗ ಎಕ್ಸಾಂಪಲ್ ನೀವು ಐದು ಸಾವಿರ ಮಾಡಿಸಿದ್ರ ಅಂದರೆ ಅವಾಗ ಅದನ್ನು ದಾಟಿ ಹೋದ್ರೆ ಆರು ಏಳು ಸಾವಿರ ಏಳು ಸಾವಿರ ಮಾಡಿಸ್ಬೇಕು ಅಂದರೆ ಮತ್ತೆ ಇನ್ನೊಂದು ಎರಡು ಸಾವಿರನ ಮೂರು ಸಾವಿರನ ಮಾಡ್ಸೋಕೆ ಹೋದಾಗ ಪಾಲಿಸಿಗಳ ಸಂಖ್ಯೆ ಏನಾಗ್ತೈತೆ ಅಂದರೆ ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತಾ ಇರ್ತದೆ. ಈಗ ಹೊಸ್ದಾಗಿ ಮಾಡಿಸ್ತಕ್ಕಂಥವ್ರು ಮೇಲೆ ಹೇಳಿರ್ತಕ್ಕಂಥದ್ದು ಏನು ನೀವು ಫಸ್ಟ್ ಕಟ್ಟಿದ್ದೀರಾ ವಿಮಾ ಕಂತು ಅಷ್ಟನ್ನು ಮಾತ್ರ ಪ್ರಾರಂಭಿಕ ಠೇವಣಿದ ವಿಚಾರ ಡೀಟೇಲ್ಸ್ ಫಿಲ್ ಮಾಡಬೇಕು.
ನೀವು ಈಗ ಆಲ್ರೆಡಿ ಒಂದು ಪಾಲಿಸಿ ಐತಿ, ಎರಡನೇ ಪಾಲಿಸಿ ಮೂರನೇ ಪಾಲಿಸಿ ಮಾಡಿಸ ಮಾಡಿಸೋರು ಯಾರನ್ನ ಇದ್ದರೆ ಮಾತ್ರ ಇದನ್ನು ಏನು ಮಾಡಬೇಕಾಗುತ್ತೆ, ಫಿಲಪ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ಇರ್ತಕ್ಕಂಥ ಪಾಲಿಸಿ ಇದ್ದರೆ, ಮೊದಲನೇ ಪಾಲಿಸಿ ಇದ್ದರೆ ಅದರ ನಂಬರು, ಎರಡನೇ ಪಾಲಿಸಿ ಇದ್ದರೆ ಅದರ ನಂಬರು, ಅದ್ರದ್ದು ಏನು ಅಮೌಂಟ್ ಅಂದರೆ ಈಗ ಮಂತ್ಲಿ ಏನು ಇಡಿಸ್ತಾ ಇದ್ದೀರಾ ಅಮೌಂಟ್ ಅದನ್ನೆಲ್ಲ ಫಿಲಪ್ ಮಾಡಿ ಇಲ್ಲಿ ಬರೀಬೇಕಾಗುತ್ತೆ. ಈಗ ಹೊಸ್ದಾಗಿ ಮೊದಲನೇ ಪಾಲಿಸಿ ಮಾಡಿಸೋರಿಗೆ ಇದು ಆರನೇ ಕಾಲಮ್ನಲ್ಲಿ ಎರಡನೇ ಆ ಇದೆ ನೋಡಿ, ಅದರಲ್ಲಿ ಅವಶ್ಯಕತೆ ಇಲ್ಲ, ಏನು ಫಿಲಪ್ ಮಾಡ್ತಕ್ಕಂಥ ಅವಶ್ಯಕತೆ. ಮತ್ತು ಇಲ್ಲಿ ನಾಮಿನಿ ಮಾಡಿಸ್ಬೇಕು, ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ನೀವು ಡ್ಯೂಟಿ ಮಾಡ್ತಾ ಇರ್ತಕ್ಕಂಥವ್ರು ಅಕಾಲಿಕ ಮರಣಕ್ಕೆ ತುತ್ತಾದ ಸಂದರ್ಭದಲ್ಲಿ ಅಮೌಂಟ್ ಯಾರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನೀವು ನಾಮಿನಿ ಮಾಡಿಸ್ಬೇಕಾಗಿರುತ್ತೆ, ಭಾಳ ಇಂಪಾರ್ಟೆಂಟಾಗಿ. ನೀವು ನಾಮಿನಿ ಈಗ ಯಾರಿಗೋ ಮಾಡಿಸಿರ್ತೀರ, ತದನಂತರ ದಿನಗಳಲ್ಲಿ ನೀವು ಚೇಂಜ್ ಮಾಡಬೇಕು ನಾಮಿನಿ ಅನ್ಸಿದ್ರೆ ಅದಕ್ಕೂ ಒಂದು ಅವಕಾಶ ಇದೆ, ಅದಕ್ಕೂ ಒಂದು ಫಾರ್ಮೆಟ್ ಇದೆ. ಅದನ್ನು ನಾವು ಏನು ಮಾಡ್ತೀವಿ ಅಂದರೆ ಈಗ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಈಗ ನೀವು ನಾಮನಿರ್ದೇಶನ ಯಾರಿಗೆ ಮಾಡ್ತೀರಾ, ಆ ವ್ಯಕ್ತಿ ಹೆಸರನ್ನು ಬರೀಬೇಕಾಗುತ್ತೆ ಮತ್ತು ಅವ್ರ ವಯಸ್ಸು ಏನಿದೆ, ಸಂಬಂಧ ಇದೆ. ಈಗ ನಿಮ್ಮ ನಿಮ್ಮ ತಂದೆ ಮಾಡ್ತೀರಾ ಅಂದರೆ ಅವ್ರು ನಿಮ್ಮ ತಂದೆ ಹೆಸರು ಅವ್ರ ವಯಸ್ಸು ಹಾಕ್ತೀರಾ, ತಾಯಿಗೆ ಮಾಡ್ತೀರಾ ಅಂದ್ರೆ ಅವ್ರ ಹಾಕ್ಸ್ ವಯಸ್ಸು ಹಾಕ್ತೀರಾ. ಕೆಲವರು ಹೆಂಡ್ತಿದಿಗೆ ಮಾಡಿಸ್ತೀವಿ, ಹೆಂಡ್ತಿಗೆ ಮಾಡಿಸ್ತೀರಾ ಅಂತಂದರೆ ಅವ್ರದ್ದು ಮಕ್ಳಿಗೆ ಮಾಡಿಸ್ತೀರಾ ಅಂದರೆ, ಈಗ ಮಕ್ಕಳು ಅಪ್ರಾಪ್ತ ವಯಸ್ಕರಾಗಿದ್ದರೆ ಹದಿನೆಂಟು ವರ್ಷದಿಂದ ಒಳಗಡೆ ಇದ್ದರೆ ಅವ್ರಿಗೆ ಏನು ಮಾಡ್ತೀರಾ ಅಂತಂದರೆ ಅವ್ರಿಗೊಬ್ಬರು ಪೋಷಕರನ್ನ ನೇಮಕ ಮಾಡಿ ಏನು ಮಾಡಬೇಕಾಗುತ್ತೆ. ಈಗ ನಿಮ್ಮ ಮಗನ ಮಗಳ ಒಂದು ಐದಾರು ವರ್ಷ ಇರ್ತಾರೆ, ಅವ್ರಿಗೆ ಮಾಡಿಸ್ತೀರಾ ಅಂತಂದರೆ ಅವ್ರಿಗೆ ನಿಮ್ಮ ತಾಯಿನೋ ಅಥವಾ ತಂದೆನೋ ಅಥವಾ ಇನ್ನು ಚಿಕ್ಕಪ್ಪನೋ ಚಿಕ್ಕಮ್ಮನೋ ಯಾರ ನೆಂಟರುಗಳೋ ಅಥವಾ ಹೆಂಡ್ತಿಗೋ ಗಂಡನೋ ಅವ್ರಿಗೆ ಏನು ಮಾಡಬೇಕಾಗುತ್ತೆ ಅಂತಂತಂದರೆ ಪೋಷಕರಾಗಿ ಅವ್ರನ್ನ ನೇಮಕ ಮಾಡಿ ಅದನ್ನು ನೀವು ಬರೀಬೇಕಾಗುತ್ತೆ. ಇದು ಏನು ಡೀಟೇಲ್ಸ್ ಇರ್ತದೆ. ಮತ್ತು ಇಲ್ಲೊಂದು ವಿಶೇಷ ಸೂಚನೆ ಇದೆ, ಮನವಿದಾರರು ವಿವಾಹವಾಗಿದ್ದರೆ ಹೆಂಡತಿ ಅಥವಾ ಗಂಡ ಅಥವಾ ಮಕ್ಕಳಿಗೆ ಬಿಟ್ಟು ಬೇರೆಯವರಿಗೆ ನಾಮನಿರ್ದೇಶನ ಮಾಡಲು ಅವಕಾಶ ಇರುವುದಿಲ್ಲ. ಮೋಸ್ಟ್ ಇಂಪಾರ್ಟೆಂಟು, ವಿವಾಹ ಆಗಿದ್ದರೆ ಇಲ್ಲ ಹೆಂಡ್ತಿಗೆ ಮಾಡಬೇಕು, ಹೆಂಡ್ತಿ ಆದರೆ ಗಂಡಂಗೆ ಮಾಡಬೇಕು, ಗಂಡ ಆದರೆ ಹೆಂಡ್ತಿಗೆ ಮಾಡಬೇಕು, ಬಿಟ್ಟರೆ ಅವ್ರ ಮಕ್ಕಳಿಗೆ ಬಿಟ್ಟು ಬೇರೆಯವರಿಗೆ ನಾಮನಿರ್ದೇಶನ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ನೀವು ಮದುವೆ ಆಗದೇ ಇದ್ದರೆ ಯಾರಿಗೆ ಬೇಕಾದ್ರೂ ನಾವು ಏನು ಮಾಡ್ಬೋದು, ನಾಮಿನಿ ಹೆಸರನ್ನು ಕೊಡ್ಬೋದು. ಮತ್ತು ಇಲ್ಲಿ ಕುಟುಂಬದ ವಿವರ ಹೇಳಿದೆ, ಜೀವಂತ ಇರೋರು, ಮೃತಪಟ್ಟಿರೋರು, ಅವ್ರ ವಯಸ್ಸು, ಆರೋಗ್ಯ ಸ್ಥಿತಿ ಚೆನ್ನಾಗಿದ್ದರೆ ಅದು ಸಂಪೂರ್ಣವಾಗಿ, ಚೆನ್ನಾಗಿ ಇಲ್ಲದಿದ್ದರೆ ಅದ್ರ ಬಗ್ಗೆ ಡೀಟೇಲ್ಸನ್ನು ಬರೀಬೇಕಾಗುತ್ತೆ. ಇಲ್ಲಿನ ತಂದೆ ತಾಯಿ ಇದ್ದಾರೆ, ಸಹೋದರರು, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ, ಇಲ್ಲೆಲ್ಲ ನೋಡ್ಕೊಳ್ಳಿ ನೀವು. ಮತ್ತು ವೈಯಕ್ತಿಕ ವಿವರ, ನೀವು ಆರೋಗ್ಯ ಆರೋಗ್ಯ ಈಗ ಸುಸ್ಥಿತಿಯಲ್ಲಿದೆ, ಕಾಮನಾಗಿ ಎಲ್ಲರೂ ಸುಸ್ಥಿತಿಯಲ್ಲಿದೆ ಅಂತಲೇ ಬರೀತೀರಾ. ಏನಾದರೂ ಮೂರು ವರ್ಷಗಳಲ್ಲಿ ಯಾವ್ದಾದ್ರು ಚಿಕಿತ್ಸೆಗೆ ಒಳಪಟ್ಟು ಅದ್ರ ಡೀಟೇಲ್ಸ್ ಬರೀರಿ ಅಂತ ಹೇಳ್ತಾರೆ. ಕಳೆದ ಮೂರು ವರ್ಷಗಳಲ್ಲಿ ಅನಾರೋಗ್ಯ ನಿಮಿತ್ತ ಏನಾದರೂ ಕೆಲಸಕ್ಕೆ ಗೈರಾಗಿದ್ರೆ ಅದ್ರ ವಿಚಾರ ಬರೀರಿ ಅಂತಾರೆ. ಒಂದು ಕೆಲವು ಕಾಯಿಲೆಗಳ ವಿವರಗಳು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಅದ್ರ ಬಗ್ಗೆ ಏನಾದರೂ ಇದ್ದರೆ ಬರೀರಿ ಅಂತಾರೆ. ಸಾಮಾನ್ಯವಾಗಿ ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಇದನ್ನು ಯಾವುದನ್ನು ಅವರು ಇದೆ ಇದೆ ಈ ಥರದ ಪ್ರಾಬ್ಲಮ್ ಇದೆ ನಮಗೆ ಅಂತ ಯಾರೂ ಬರೆಯಲ್ಲ. ಹಂಗೆ ಬರೆದ್ರಾಗ ಏನಾಗುತ್ತೆ, ಭಾಳ ಇಂಪಾರ್ಟೆಂಟಾಗಿ ಇದನ್ನು ಗಮನಿಸ್ಬೇಕು ನೀವು. ನೀವು ತೀರಾ ಶಸ್ತ್ರಚಿಕಿತ್ಸೆಗೊಳಗಾಗಿದ್ದೀರಾ, ಬೇರೆ ಬೇರೆ ಸಮಸ್ಯೆಗಳಿದೆ, ಈ ಥರದ್ದು ನಮಗೆಲ್ಲ ಇದೆ ಅಂತ ಬರ್ದಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಬಾಂಡ್ ವ್ಯಾಲ್ಯೂ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, ಬಾಂಡ್ ಮೊತ್ತ ಕಡಿಮೆ ಆಗ್ತಾ ಹೋಗುತ್ತೆ, ಅದಕ್ಕೆ ನೀವೇ ಕಾರಣಕರ್ತರಾಗೋಗ್ಬಿಡ್ತೀರಾ. ಹಾಗಾಗಿ ಇದು ಯಾವುದು ಇಲ್ಲ ಇಲ್ಲ ಅಂತೇಳಿ ಕಾಮನಾಗಿ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಎತ್ ಏನು ಎತ್ತರ, ತೂಕ ಅದೆಲ್ಲ ಕೊಟ್ಟಿರ್ತಾರೆ ಡೀಟೇಲ್ಸು. ಮತ್ತು ಮಹಿಳಾ ಮನವಿದಾರರು ಮಾತ್ರ ಉತ್ತರಿಸಬೇಕಾಗಿರ್ತಕ್ಕಂಥ ತೀರಾ ಅವ್ರ ಪರ್ಸ್ನಲ್ ಕೆಲವೊಂದು ಮ್ಯಾಟ್ರ್ಗಳು ವಿಚಾರಗಳು ಹೇಳಿದ್ದಾರೆ, ಅದನ್ನು ಅವರು ಬರೀಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಒಂದು ಘೋಷಣೆ ಮಾಡಿ ಒಂದು ಸೀಲು ಸಿಗ್ನೇಚರ್ ಹಾಕಿಬಿಡಬೇಕಾಗುತ್ತೆ. ಮತ್ತು ನಿಮ್ಮ ಮೇಲಧಿಕಾರಿ ಯಾರು ಇರ್ತಾರೆ ನಿಮ್ಮ ಇಲಾಖೆಯಲ್ಲಿ ಅವ್ರ ಹತ್ರ ನೀವೇನು ಮಾಡುತ್ತೆ ಒಂದು ಸೀಲು ಸಿಗ್ನೇಚರ್ ಹಾಕಬೇಕು. ಅಂದರೆ ಡ್ರಾಯಿಂಗ್ ಆಫೀಸರ್ ಇರ್ತಾರಲ್ಲ, ಅವ್ರ ಹತ್ರ ಒಂದು ಸೀಲು ಸಿಗ್ನೇಚರ್ ಹಾಕ್ಸ್ಬೇಕಾಗುತ್ತೆ. ಅವರೊಂದು ಸಣ್ಣ ಮಾಹಿತಿ ಏನು ಮಾಡ್ತಾರೆ ಇಲ್ಲಿ ಫಿಲಪ್ ಮಾಡ್ತಾರೆ. ಮತ್ತು ಇಲ್ಲಿ ಉಳಿದಿದ್ದು ಡೀಟೇಲ್ಸ್ ಇದೆ ನೋಡಿ. ಇದು ಏನು ಪ್ರಪೋಸಲ್ ಫಾರಮ್ ಅಥವಾ ಪ್ರಸ್ತಾವನೆಯ ಅರ್ಜಿ. ನೀವು ಕೆ ಜಿ I D ಹೊಸ್ದಾಗಿ ಮಾಡಿಸ್ಬೇಕಾದ್ರೆ ಇದನ್ನು ನೀವು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ತೆಗೆದುಕೊಂಡು ಇದನ್ನೆಲ್ಲ ಫಿಲ್ ಮಾಡಿ, ನಿಮ್ಮ ಡ್ರಾಯಿಂಗ್ ಆಫೀಸರ್ ಹತ್ರ ಸೀಲು ಸಿಗ್ನೇಚರ್ ಹಾಕಿ, ಮತ್ತು ನೀವೇನು ಈಗ ಆಲ್ರೆಡಿ ನೀವು ಮೊದಲು ಪ್ರಾರಂಭಿಕ ಠೇವಣಿ ಕಟ್ಟಿದ್ರೆ ಅದೇನೋ ಒಂದು ಕೆ ಟುನಲ್ಲಿ ಚಲನ್ ಇದೆ, ಬ್ಯಾಂಕಲ್ಲಿ ಅಮೌಂಟ್ ಕಟ್ಕೊಂಬಂದರೆ ಆ ಚಲನ್ ಇದಕ್ಕೆ ಪಿನ್ ಮಾಡಿ, ಇದ್ರ ಜೊತೆಗೆ ವೈದ್ಯಕೀಯ ವರದಿನೂ ಪಿನ್ ಮಾಡಿ ನೀವು ಅದನ್ನು ಕೆ ಜಿ ಡಿ ಕಚೇರಿಗೆ ಸಲ್ಲಿಸಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಮತ್ತು ಕಮೆಂಟ್ ಮಾಡಿ. ಇಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಾವು ಕೆ ಜಿ ಡಿಗೆ ಸಂಬಂಧಪಟ್ಟಂತೆ ಇತರೆ ಫಾರ್ಮ್ಯಾಟ್ಗಳನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ.